ಸೊ ನೀವು 1 to 20, 20 to 40, 40 to 60 ಹೇಳ್ತಾ ಇದ್ರಿ.
Yes,
Of course, it's never too late to start investing, but then ಇವಾಗ ನಾನು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ನೋರಿಗೆ ನೀವೇನು ಟಿಪ್ಸ್ ಕೊಡ್ತೀರಾ ಸರ್?
ಹೌದು. ಅವ ನೋಡಿ, ನಾರ್ಮಲಿ ಕೆಲ್ಸಕ್ಕೆ ಹೋಗಿದ ತಕ್ಷಣ, ಸಂಬಳ ಬಂದಿದ ತಕ್ಷಣ ಫಸ್ಟ್ ಅವ್ರು ಹೀರೋ ಹೋಂಡಾ ಶೋರೂಮ್ಗೆ ಓಡಾಕ್ತಾರೆ, ಇಲ್ಲ ಆ್ಯಪಲ್ ಶೋರೂಮ್ಗೆ ಓಡೋಗ್ತಾರೆ. ಒಂದು ಮೊಬೈಲು ಇಲ್ಲ ಬೈಕು, ಅದು ಏನು EMIಯಲ್ಲಿ. ಅದನ್ನು ತಪ್ಪು ಮಾಡಿಬಿಟ್ಟು ನೀವು ತೊಗೊಬೇಕಾ, ಆಯಿತು, ಫಸ್ಟ್ ಒಂದೆರಡು ಸಲ ತೊಗೊಳ್ಳಿ. ಅದಾದಮೇಲೆ you start first emergency, first health insurance ತೊಗೊಳ್ಳಿ, ಲೈಫ್ ಇನ್ಶೂರೆನ್ಸ್ ತೊಗೊಳ್ಳಿ, ಎಮರ್ಜೆನ್ಸಿ ಫಂಡ್ ಮಾಡಿ. ಇದು ಮಾಡಿದ್ಮೇಲೆ investment ಮಾಡಿ. ಪ್ಲಸ್ ನೀವು salary ಬಂದಿದ ತಕ್ಷಣ ಮೆಂಟಲಿ ರೆಡಿ ಆಗಿಬಿಡಿ. ನನಗೆ 20,000 salary ಅಲ್ಲ, 20% ಕಮ್ಮಿ ಎಷ್ಟು, 16,000, 16,000ನೇ salary ಅಂದ್ಕೊಂಡು ನೀವು ಮಾಡಬೇಕು. ಈ 4,000ನ ಕಂಪಲ್ಸರಿ ಇನ್ವೆಸ್ಟ್ ಮಾಡ್ಕೊಂಡೋಗಿ ಎಲ್ಲನೂ ಒಂದು ಕಡೆ ಮಾಡಿ, ಬಟ್ ಮಾಡಲೇಬೇಕು. Then ಅವಾಗ ನೋಡಿ ನಿಮ್ಮ ಕೊಲೀಗ್ಸು ಅವ್ರಿಗಿನ್ನ ನೀವು ಜಲ್ದಿ ಬೆಳೆದಿರ್ತೀರ. ನಿಮ್ಗೆ ಅನಿಸುತ್ತೆ ಅವರು ಏನಪ್ಪ ಅಂದ್ಬಿಟ್ಟು. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ನೀವು ಗಾಡಿ ಓಡಿಸ್ತಾ ಇದ್ದೀರಾ, ಗಾಡಿ ಓಡಿಸೋವಾಗ ನಿಮ್ಮ ಮುಂದೆ ಅಕಸ್ಮಾತ್ ಒಂದು ಯಾವುದೋ ಒಂದು ಕಾರ್ ಇದೆ, ಅವನು ಸ್ಲೋ ಆಗಿ ಓಡಿಸ್ತಾ ಇದ್ದಾನೆ. ಅವನು ಸ್ಲೋ ಆಗಿ ಓಡಿಸ್ತಾ ಇದ್ರೆ ಏನಾಗುತ್ತೆ, ನೀವು ಆಬ್ವಿಯಸ್ಲಿ ಸ್ಲೋ ಆಗಿಬಿಡ್ತೀರ, ಕರೆಕ್ಟಾ? ಸೊ ಅದೇ ನಿಮ್ಮ ಮುಂದೆ ಗಾಡಿ ಯಾರೂ ಇಲ್ಲ, ಇಲ್ಲ ಮುಂದೆ ಇದೆ ಕಾರ್, ಬಟ್ ಅವ್ನು ಫಾಸ್ಟ್ ಆಗಿದ್ದರೆ ನೀವು ಫಾಸ್ಟ್ ಆಗಿರ್ತೀರ. ಅದಕ್ಕೆ ಲೈಫಲ್ಲೂ ಅಷ್ಟೇ, ನೀವು ಯಾರು ಯಾರು ಫಾಲೋ ಮಾಡ್ತಾ ಇದ್ದಾರೆ ಅದು ಇಂಪಾರ್ಟೆಂಟು. ಸೊ ನೀವು ಯಾರು ಮಾತು ಕೇಳ್ತಾ ಇದ್ದಾರೆ ಅದು ಇಂಪಾರ್ಟೆಂಟು. ಸೊ ಇನ್ವೆಸ್ಟ್ಮೆಂಟಲ್ಲಿ be sure that you are investing in the right way and listening to the right people.
So ಮತ್ತೊಂದು ಕ್ವೆಶನ್ is, ನಾವು ಎಲ್ಲೇ ಇನ್ವೆಸ್ಟ್ ಮಾಡಿದಾಗಲೂ ನಾಮಿನಿ ಅಂತ ಇರುತ್ತೆ, any insurance or bank investment. ಇಲ್ಲೂ does it work the same way? So ಇವಾಗ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದಷ್ಟು ಕನಸುಗಳನ್ನ ಇಟ್ಕೊಂಡು, ಮಧ್ಯದಲ್ಲಿ ನನಗೇನೋ ಆಗುತ್ತೆ. So I have a nominee, and of course the nominee cannot continue after my death, but then ನನ್ನ ಸಾವಿನ ನಂತರ ನಾಮಿನಿಗೆ ಅಮೌಂಟ್ ಹೋಗುತ್ತಾ? ಸೊ ಫಾರ್ ಏನು ಮ್ಯೂಚುವಲ್ ಫಂಡ್ಸಲ್ಲಿ?
ಯಾವುದರಲ್ಲಿ? ಓಕೆ, ಸೊ ನಾಮಿನಿಗೆ ಅಮೌಂಟ್ ಹೋಗಲ್ಲ, ನಾಮಿನಿಗೆ ಕಂಪ್ಲೀಟ್ಲಿ ಟ್ರಾನ್ಸ್ಫರ್ ಆಗುತ್ತೆ.
ಹಾಂ,
ಅವರು ಡಿಸೈಡ್ ಮಾಡ್ಬೋದು, ಇಲ್ಲ ನನಗೆ investment ಕಂಪ್ಲೀಟ್ ಆಗಲಿ, ಕಂಟಿನ್ಯೂ ಹಾಕ್ಕೊಂಡು ಹೋಗಲಿ, ಇಲ್ಲ ದುಡ್ಡು ಆಗಲಿ, ದುಡ್ಡು ನನಗೆ ಬರಲಿ ಅಂದ್ಬಿಟ್ಟು ಡಿಸೈಡ್ ಮಾಡ್ಬೋದು, ಅವ್ರ ಇಷ್ಟ ಅದು.
oh, they can continue. ಓಕೆ, ಸೊ 100 ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು investment ಅಂತ ಹೇಳಿದ್ರಿ.
ಎಸ್
ಮೋಸ್ಟ್ ಆಫ್ ದೆಮ್ಗೆ ಇದು ತುಂಬ ಅಫೋರ್ಡಬಲ್ ಅಂತ ಅನ್ಸುತ್ತೆ. ಓಕೆ, ಅಬವ್ 100 ರುಪೀಸ್ ಸಾಕಷ್ಟು ಜನ ಒಂದು 500, 1000, 5000, 20,000ವರೆಗೂ ಮಾಡ್ತಾರೆ, ಒಂದು middleclass ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ವರೆಗೂ ಅನ್ಕೊಳ್ಳೋಣ. ಬಟ್ then LuMSum ನನ್ಗೆ ಯಾವುದೋ ಒಂದು ಅಮೌಂಟ್ ಬಂತು, ಒಂದು 50,000 ಬಂತು, 1 ಲಕ್ಷ ಬಂತು, ಆ ಥರ ಪ್ರತಿ ತಿಂಗಳು ಬರಲ್ಲ.
ಎಸ್
ಬಟ್ ಬಂದಿದ್ದ ತಿಂಗಳು ಕೂಡ ಆ LuMSum ಅಮೌಂಟ್ನ ನಾನು ಇನ್ವೆಸ್ಟ್ ಮಾಡ್ಬೋದಾ ಮ್ಯೂಚುವಲ್ ಫಂಡ್ಸಲ್ಲಿ?
ಎಸ್ ಒಂದೇ ಸಲ 10 ಲಕ್ಷ ಬಂದ್ಬಿಡ್ತು. ಆವಾಗ ನೀವು ಅದನ್ನು ಬ್ಯಾಂಕಲ್ಲಿ ಇಡೋ ಬದಲಿ ಡೆಟ್ ಫಂಡಲ್ಲಿ ಇಡಿ. ಯಾಕಂದರೆ ಬ್ಯಾಂಕಲ್ಲಿ ನಿಮಗೆ 4%, 6% ಬರುತ್ತೆ, ಡೆಟ್ ಫಂಡಲ್ಲಿ ನಿಮಗೆ 8% ಬರುತ್ತೆ, ಆ 7-8% ಬರುತ್ತೆ. ಸೊ ಡೆಟ್ ಫಂಡಲ್ಲಿ ಇದ್ಬಿಟ್ಟು ಅಲ್ಲಿಂದ ಪ್ರತಿ ತಿಂಗಳು ಈಕ್ವಿಟಿಗೆ ಹೋಗಂಗೆ ಮಾಡಿ. ಇವಾಗ ನಿಮಗೆ SIP ಹೆಂಗೆ ಹಾಕ್ತೀರಾ ನೀವು? ಬ್ಯಾಂಕಿಂದ ಹೋಗುತ್ತಲ್ವಾ? ಸೊ ಇದು ಬ್ಯಾಂಕಿಂದ ಹೋಗಲ್ಲ, ಡೆಟ್ ಫಂಡಿಂದ ಹೋಗುತ್ತೆ. ಸೊ ಬ್ಯಾಂಕಲ್ಲಿ ನಿಮಗೆ 4%, ಇಲ್ಲಿ 7%. ಪ್ಲಸ್ ಡೆಟ್ ಫಂಡಲ್ಲಿದ್ದರೆ ಅಡ್ವಾಂಟೇಜ್ ಏನಂದರೆ, ಅಕಸ್ಮಾತ್ ಮಾರ್ಕೆಟ್ ಬಿದ್ದಾಗ, ಮೊನ್ನೆ ಮೋದಿ ಅವರದು ಎಲೆಕ್ಷನ್ ಆದಾಗ ಮಾರ್ಕೆಟ್ ಬಿತ್ತಲ್ಲ, ಆ ಟೈಮಲ್ಲಿ ನೀವು ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡ್ಬೋದು, ನಿಮಗೆ ರಿಟರ್ನ್ಸ್ ಜಾಸ್ತಿ ಬರುತ್ತೆ. ಸೊ ಇದಕ್ಕೆ ನಾವು STP ಅಂತೀವಿ, systematic transfer plan. So one of the best ways to invest. ಇದರಲ್ಲೂ ಒಂದು ಐಡಿಯಾ ಹೇಳ್ತೀವಿ ನಾವು ತುಂಬ ಜನಕ್ಕೆ, ವಯಸ್ಸಾಗಿರೋರ್ಗೆ ಏನು ಹೇಳ್ತೀವಿ, ನೀವು 1 ಕೋಟಿ ಇನ್ವೆಸ್ಟ್ ಮಾಡಿದರೆ ಆ 1 ಕೋಟಿ ಪ್ರಾಫಿಟ್ ಮಾತ್ರ ಶೇರ್ ಮಾರ್ಕೆಟ್ ಹಾಕ್ಕೊಂಡೋಗಿ. ಸೊ ನೀವು ಯಾವುದೇ ಕಾರಣಕ್ಕೂ 1 ಕೋಟಿ 1 ಕೋಟಿ ಆಗ ಕಮ್ಮಿ ಆಗಲ್ಲ. ಸೊ ಬರೀ ಪ್ರಾಫಿಟ್ ತಾನೇ ಹೋಗ್ತಾ ಇರೋದು. ಆ ಪ್ರಾಫಿಟು ಲಾಸೇನಾಗಲ್ಲ, ಬಟ್ ಅವ್ರಿಗೇನೋ ಭಯ ಇರುತ್ತೆ. ಸೊ ಪ್ರಾಫಿಟ್ ಮಾತ್ರ ಹೋಗ್ತಾ, ಅದು ಝೀರೋ ಆಗ್ಬಿಟ್ರೆ ಪರವಾಗಿಲ್ಲ ಅಂದ್ಬಿಟ್ಟು ಏನೋದು ಇದು ಅವ್ರಿಗೆ ಆಯಿತು, ಹಂಗೆ ಮಾಡ್ಕೊಂಡು ಹೋಗ್ತೀವಿ ಅಂತೀವಿ. ಸೊ LuMSum ಇರೋರಿಗೆ you can do this called ಅಲ್ಲ STP.
So already invest ಮಾಡ್ತಿರೋರ್ಗೆ ಒಂದು ಟ್ರಿಕ್ ಅಥವಾ ಒಂದು ಚೀಟ್ ಕೋಡ್ ಏನಾದರೂ ಹೇಳೋದಿದ್ರೆ, okay, you're already investing, good, but then ಇದನ್ನು ಫಾಲೋ ಮಾಡಿದ್ದೀರಾ ಅನ್ನೋ ಥರ.
ಸೊ ಆಲ್ರೆಡಿ ಇನ್ವೆಸ್ಟ್ ಮಾಡಿರೋರು ಏನು ಮಾಡಬೇಕಂದ್ರೆ, ನನ್ನ ಬಾಡಿಗೆ ಹೆಂಗೆ ಜಾಸ್ತಿ ಆಗುತ್ತೆ, ನನ್ನ ಇನ್ಕಮ್ ಹೆಂಗೆ ಜಾಸ್ತಿ ಆಗುತ್ತೆ, ನನ್ನ ಖರ್ಚು ಹೆಂಗೆ ಜಾಸ್ತಿ ಆಗುತ್ತೆ, ಆ ಥರ ನನ್ನ investment ಜಾಸ್ತಿ ಆಗಲೇಬೇಕು. ಆದಾಗ ನೀವು ಜಲ್ದಿ ಸಾಹುಕಾರ ಆಗ್ತೀರ. ಪ್ಲಸ್ ಅಕಸ್ಮಾತ್ ಬೋನಸ್ ಬಂತು ನಿಮಗೆ, ಫ್ಯಾಕ್ಟ್ರಿನಲ್ಲಿ ಆಫೀಸಲ್ಲಿ ಬೋನಸ್ ಬಂತು, ಇಲ್ಲ ಏನೋ ಒಂದು ಕಡೆ ಎಕ್ಸ್ಟ್ರಾ ಬಂದಾಗ ಅದು ಫ್ರೀ ದುಡ್ಡಲ್ಲ ಅದು. ಸೊ ನಾರ್ಮಲಿ ನಾವು ಟೆಂಡೆನ್ಸಿ ಏನು, ಬೋನಸ್ ಬಂದಿದ ತಕ್ಷಣ ಊರಿಗೆ ಹೋಗೋದು, ಇಲ್ಲ ಒಂದು ದೊಡ್ಡ ವಾಚ್ ತೊಗೊಳೋದು, ಇಲ್ಲ ಬೈಕ್ ತೊಗೊಳೋದು, ಆ ಥರ ಆಗ್ಬಿಡುತ್ತೆ. ಬೋನಸ್ ಬಂದಾಗ ಕಂಪಲ್ಸರಿ ಅದನ್ನು ನೀವು ಕಂಪಲ್ಸರಿ 20% ಕಮ್ಮಿ ಬಂದಿದೆ ಬೋನಸ್ ಅಂದ್ಕೊಂಡು ಇನ್ವೆಸ್ಟ್ ಮಾಡಿ. ನಾನು ಇದನ್ನು ಫಾಲೋ ಮಾಡಿದ್ದೀನಿ, ನಮ್ಮ ಫ್ರೆಂಡ್ಗಳು ಮಾಡ್ತಿದ್ದೀನಿ. We are all become ಒಂದು ಲೆವೆಲ್ ಬಂದಿದ್ದೀವಿ, ನಾವು ಒಂದು ಲೆವೆಲ್ ಬಂದಿದ್ದೀವಿ. ಅವರೆಲ್ಲ ಭಾಳ ರಿಚ್ ಆಗಿ ಇವಾಗ ಲೈಫ್ನ ಆರಾಮಾಗಿ ಎಂಜಾಯ್ ಮಾಡ್ತಾರೆ.
ಓಕೆ, ಆ್ಯಂಡ್ ಆಲ್ಸೋ ಸಾಕಷ್ಟು ಟೆಸ್ಟಿಮೋನಿಯಲ್ಸ್ಗಳಲ್ಲಿ ಒಂದು ನಾನು ನೋಡಿದ್ದು and which caught my attention was, if I am not wrong sir, ಒಬ್ಬ ಭಿಕ್ಷುಕ, ಕರೆಕ್ಟಾ?
ಎಸ್.
ಅವರು ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಕೊಂಡಿದ್ದಾರೆ with mutual funds of course. ಅವ್ರ ಬಗ್ಗೆ if you can please let us know.
Okay, so ನಾವು ಅವರಿಂದ ಕಲಿಯೋದು ಭಾಳ ಇದೆ. ಸೊ ನಾನು ಪ್ರತಿ ತಿಂಗಳು ನಾನು ಬಾಂಬೆಗೆ ಹೋಗೋದಂತೂ ಗ್ಯಾರಂಟಿ. ನಂದು ಫಂಡ್ ಮ್ಯಾನೇಜರ್ ಇರುತ್ತೆ, ಪ್ಲಸ್ ನನ್ನದೇ ಸ್ಪೀಚ್ಗಳಿರುತ್ತೆ. ಸೊ ತಿಂಗಳಿಗೆ ಒಂದೆರಡು ಸಲ ಹೋಗೋದಿರುತ್ತೆ. ಹೋದಾಗೆಲ್ಲ ನಾನು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗ್ತೀನಿ. ನನಗೇನೋ ಅಲ್ಲಿ ಭಕ್ತಿ ಜಾಸ್ತಿ. ಅಲ್ಲಿ ಹೋದಾಗೆಲ್ಲ ನಾನು ಸುಮಾರು ಜನ ಭಿಕ್ಷುಕರು, ಅದ್ರಲ್ಲಿ ಒಂದು ಭಿಕ್ಷಕ ನಾನು ಯಾವಾಗಲೂ ಅಬ್ಸರ್ವ್ ಮಾಡೋದು, ಅವ್ನು ಏನೋ ಒಂದು ಕಳೆ ಇತ್ತು. ನಾನು ಒಂದು 2-3 ಸಲ ನೋಡಿದೆ, ಒಂದು ಸಲ 2 ಸಲ ಮಾತಾಡಿದೆ. ಆಮೇಲೆ ಒಂದು ಸಲ ಬಾಪ ಟೀ ಕುಡಿಯೋಣ ಅಂದೆ. ಅವ್ನು ಕೇಳಿದೆ, ಏನಪ್ಪ ನೀನು ಭಿಕ್ಷುಕ ಥರ ಕಾಣಿಸಲ್ಲ ಅಂದ್ಬಿಟ್ಟು. ಅವ್ನು ನಗ್ಬಿಟ್ಟ ಫಸ್ಟ್ ಟೈಮು. ಆಮೇಲೆ ನಾನು 2-3 ಸಲ ಟೀ ಕೊಡ್ಸಿದ್ಮೇಲೆ, 2-3 ವಿಸಿಟ್ ಆದಮೇಲೆ ಆವಾಗ ಹೇಳ್ತಾನು, ಹಾಂ ಹೌದು ಸರ್, ನನ್ನ ಬೇರೆ ಬೇರೆ investment ಇದೆ, ನಂದು 2 ಫ್ಲ್ಯಾಟ್ ಇದೆ, 3 ಫ್ಲ್ಯಾಟ್ ಇದೆ ಅಂತ. ನಾವು ಭಿಕ್ಷಕ ಆಗಿ 3 ಫ್ಲ್ಯಾಟ. ಸಚಿನ್ ತೆಂಡೂಲ್ಕರ್ ರಿಟೈರ್ ಆಗೋ ಟೈಮಲ್ಲಿ 40ನೇ ವರ್ಷಕ್ಕೆ ಫ್ಲ್ಯಾಟ್ ತೊಗೊಂಡಿದ್ದು. ನೀನು ಭಿಕ್ಷಕ ಆಗಿ 3 ಫ್ಲ್ಯಾಟ್ ಹೆಂಗೆ ತೊಗೊಂಡೆ ಅದು ಬಾಂಬೆನಲ್ಲಿ ಅನ್ನೋದಕ್ಕೆ ಅವನು ಹೇಳ್ದ. ಆ ಸ್ಟೋರಿ ನಮ್ಗೆ ಭಾಳ ಯೂಸ್ ಆಗುತ್ತೆ, ನಾವು ನಮ್ಮ ಲೈಫಲ್ಲಿ ಮಾಡ್ಬೋದು. ಅವನೇನು ಮಾಡ್ತಾನೆ, ಪ್ರತಿ ಮಂಗಳವಾರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಭಿಕ್ಷೆ ಕೇಳ್ತಾನೆ. ಸೊ ಮಂಗಳವಾರ ಅಲ್ಲಿ ಕೇಳ್ತಾನೆ, ಶನಿವಾರ ಹನುಮಾನ್ ದೇವಸ್ಥಾನದಲ್ಲಿ ಕೇಳ್ತಾನೆ, ಶುಕ್ರವಾರ ಆಜಿ ಅಲ್ಲಿನಲ್ಲಿ ಭಿಕ್ಷೆ ಕೇಳ್ತಾನೆ, ಭಾನುವಾರ ಚರ್ಚಲ್ಲಿ ಕೇಳ್ತಾನೆ, ಸೋಮವಾರ ನಮ್ಮ ಪಾರ್ಸಿ ಟೆಂಪಲಲ್ಲಿ ಕೇಳ್ತಾನೆ, ಗುರುವಾರ ಸಾಯಿಬಾಬಾ. ಸೊ ಅವನು ಎಲ್ಲಂದರೆ ಒಂದು ಕಡೆ ಇರಲ್ಲ, ಅವನು ಎಲ್ಲಿ ದುಡ್ಡು ಬರೋದು ಅಲ್ಲಿ ಹೋಗ್ತಾನೆ. ಸೊ ಅವನಿಂದ ಏನು ಅರ್ಥ ಆಯ್ತು ನಮಗೆ, ನಾವೊಂದು ಕಂಪನಿ ಇದ್ದರೆ ಈ ಕಂಪನಿ ನಂದು, ನನಗೆ ಫಸ್ಟ್ ಕೆಲಸ ಕೊಟ್ಟಿದ್ದು ಆಯಿತಾ, ಅಲ್ಲಿಂದ ಬೇರೆ ಕಡೆ ಸಿಗ್ತಾಯಿದೆ, ಓಡಬೇಕು. ಯಾಕಂದರೆ ಕಂಪನಿ ನಿಮ್ಗೆ ಪ್ರೀತಿ ಮಾಡಲ್ಲ, ಕಂಪನಿ ಲಾಸ್ ಆದರೆ ಫಸ್ಟ್ ತೆಗಿಯೋದು ನಿಮಗೆ. ಆ ಥರ ನೀವೇನಿಗೆ ಅಷ್ಟು ಪ್ರೀತಿ ಮಾಡ್ತೀರಾ ಕಂಪನಿಗೆ? ಪ್ಲಸ್ಸು ಸುಮಾರು ಜನ ಈ ಹಳೆ ನಮ್ಮ ಚಿಕ್ಕಪೇಟೆ ಕಬ್ಬನ್ಪೇಟಲ್ಲಿ ಅಲ್ಲೆಲ್ಲ ನೋಡಿದ್ದೀವಿ, ಇಲ್ಲ ಇದು ನಮ್ಮ ತಂದೆ ಹಾಕಿರೋ ಅಂಗಡಿ ಇದು, ನಾನು ತೆಗೆದ್ರೆ ನಮ್ಮ ಪಕ್ಕದವ್ರು ಏನು ಹೇಳ್ತಾರೆ, ನಾನು ಬಿಡಲ್ಲ, ಈ ಮನೆ ಮಾರಲ್ಲ. ಸೊ ಅಟ್ಯಾಚ್ಮೆಂಟು. ಸೊ ಯಾವುದೇ ವ್ಯಾಪಾರಕ್ಕೂ ಅಟ್ಯಾಚ್ಮೆಂಟ್ ಇರಬಾರ್ದು.
ಪ್ಲಸ್ ಎರಡನೇದು, ಅವನೇನು ಮಾಡ್ದ, ಆ ಭಿಕ್ಷುಕ ಬೇಡಿ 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 ಏನು ಮಾಡ್ದ ನೋಡಿ, ಅವನ ಥರ ಬೇರೆ ಅವರು ಫಾಲೋ ಮಾಡ್ಬೋದಾಗಿತ್ತಾನೆ, ಬೇರೆ ಅವರು ಕಾಪಿ ಮಾಡ್ಬೋದಾಗಿತ್ತು. ಸೊ ಬೇರೆಯವರು ಕಾಪಿ ಮಾಡೋಕೆ ಹೋದರು, ಬಟ್ ಆ ಡಿಸಿಪ್ಲಿನ್ ಇರಲಿಲ್ಲ. ಯಾರು ಹೋಗ್ತಾರಪ್ಪ ಆಜಿ ಅಲ್ಲಿ ಅಂದರೆ ಅಷ್ಟು ದೂರ, ನಾನು ಇಲ್ಲೇ ಇರ್ತೀನಿ ಇವತ್ತೊಂದಿನ ಪರವಾಗಿಲ್ಲ ಅಂದ್ಬಿಟ್ಟು. ಬಟ್ ಅವ್ನು ಪ್ರತಿದಿನ ಡಿಸಿಪ್ಲಿನಾಗಿ ಹೋದ. ಅಂದರೆ ನಾನು ಯಾವ್ದನ್ನ ಒಂದು investment ಮಾಡ್ತೀನಿ, ಒಂದು ನನಗೆ ರೂಟ್ ಗೊತ್ತಿದೆ ಅಂದರೆ ಡಿಸಿಪ್ಲಿನಾಗಿ ಮೇಂಟೈನ್ ಮಾಡಿ, you will be faster. ಮೂರನೇದು, ಅವನಿಗೆ ಬ್ಯಾಡ್ ಹ್ಯಾಬಿಟ್ಸ್ ಒಂದೂ ಇಲ್ಲ. ನಾರ್ಮಲಿ ನಾವೇನು ನೋಡಿದ್ದೀವಿ, ಈ ಸ್ವಲ್ಪ ಕಮ್ಮಿ ಇನ್ಕಮ್ ಇರೋರು, ಲೋ ಇನ್ಕಮ್ ಅವ್ರು ನಾರ್ಮಲಿ ಸಿಗರೇಟು, ಡ್ರಿಂಕ್ಸು, ಜೂಜು ಇದೆಲ್ಲ. ಇವನು ಭಿಕ್ಷುಕ ಇದ್ರೂ ಒಂದು ಹ್ಯಾಬಿಟು ಇರಲಿಲ್ಲ. ಸೊ ಆಬ್ವಿಯಸ್ಲಿ ಖರ್ಚು ಕಮ್ಮಿ ಇತ್ತು. ಈ ದುಡ್ಡೆಲ್ಲ ಅವನು ಹೂಡಿಕೆ ಶುರು ಮಾಡ್ದ. ಅವನು ಭಿಕ್ಷೆ ಬೇಡವಾಗ ಈ ಥರ ಏನು ಮಾಡ್ದ ಅವನು, ಶೇರ್ ಮಾರ್ಕೆಟ್ಗೆ ಹೋಗೋದು. ಯಾವಾಗ? ಈ ದೀಪಾವಳಿ ಟೈಮಲ್ಲಿ, ಬಡ್ಜೆಟ್ ಟೈಮಲ್ಲಿ ಶೇರ್ ಮಾರ್ಕೆಟ್ ತುಂಬ ಬ್ರೋಕರ್ ಬರ್ತಾರೆ, ಫಿಸಿಕಲ್ ಅಲ್ವಾ. ಸೊ ಅಲ್ಲಿ ಕಲ್ತ ಅವನು, ಓ ಈ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅಂದ್ಬಿಟ್ಟು. ಸೊ ಮ್ಯೂಚುವಲ್ ಫಂಡಲ್ಲಿ ಮಾಡ್ದ. ಅವ್ನು ಭಿಕ್ಷೆಗಾಗಿ ಮ್ಯೂಚುವಲ್ ಫಂಡಲ್ಲಿ ಮಾಡ್ದ. ಆ ದುಡ್ಡಿಂದ he became very rich. So ರಿಚಿಂದ ಒಂದು ಫ್ಲ್ಯಾಟ್ ಮಾಡ್ದ, ಆ ಬಾಡಿಗೆನೂ ಮತ್ತೆ ಇನ್ವೆಸ್ಟ್ ಮಾಡ್ದ. 2 ಮನೆ ಆಯಿತು, 3 ಮನೆ ಇದೆ ಅವಾಗ ಅವನಿಗೆ. ಪ್ಲಸ್ ಅವ್ನ ಸ್ವಂತ ಮನೆ ಬಂದು ಶೋಲಾಪುರ್, ಮಹಾರಾಷ್ಟ್ರದಲ್ಲಿ ಶೋಲಾಪುರ ಅಂದ್ಬಿಟ್ಟಿದೆ ಬಂಡ್ರಾಪುರ ಹತ್ರ, ಅಲ್ಲಿ ಸ್ವಂತ ಮನೆ ಇದೆ. ಅಲ್ಲೊಂದು 6 ಎಕರೆ ಜಮೀನು ತೊಗೊಂಡಿದ್ದಾನೆ. ಯಾವುದಕ್ಕೂ ಅಟ್ಯಾಚ್ ಆಗಬೇಡಿ, ಡಿಸಿಪ್ಲಿನ್ಡ್ ಆಗಿರಿ. ಆ್ಯಂಡ್ ನೀವು ಏನೇ ಮಾಡಿದ್ರು ಇನ್ವೆಸ್ಟ್ ಮತ್ತೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ, ಜಾಸ್ತಿ ಮಾಡ್ಕೊಂಡ್ರೆ you will become richer faster.
So Srikanth Matrubhai sir ಅವರ ಎರಡು best selling books on Amazon, ಒಂದು ವೆಲ್ತ್ ಆಫ್ ವಿಸ್ಡಮ್ ಆ್ಯಂಡ್ ಮತ್ತೊಂದು don't retire rich. Sir, ಇವಾಗ ಕಾಂಟ್ರಡಿಕ್ಟರಿ ಆಗೋಯ್ತು ಈ ಸ್ಟೇಟ್ಮೆಂಟು. ಒಂದು ಕಡೆ ಹೇಳ್ತೀರಾ don't retire rich ಅಂತ, ಮತ್ತೊಂದು ಕಡೆ ರಿಚ್ ಬಿಕಮ್ಸ್ ರಿಚರ್ ಅಂತೀರಾ. ಅಫ್ಕೋರ್ಸ್ ಎಲ್ಲರೂ ರಿಚರ್ ಆಗಬೇಕು, but why shouldn't we retire rich?
<laughs> So ಇವಾಗ ನೀವು ನಿಮ್ದು ಇನ್ಕಮ್ ಏನು, ಆ್ಯಂಕರಿಂಗು, ಯೂಟ್ಯೂಬ್ ಅದೆಲ್ಲ ಮಾಡ್ತೀರಾ.
ಹ್ಞೂ
ಸೊ ನಿಮ್ದು ಆಬ್ವಿಯಸ್ಲಿ ಎಲ್ಲ ವೈಟೇ, ಸೊ ನೀವು ಬ್ಲ್ಯಾಕ್ ಮಾಡೋಕ್ಕಾಗಲ್ಲ.
ಹ್ಞೂ ಇಲ್ಲ.
ಸೊ ಚಿಕ್ಕಪೇಟೆಲ್ಲಿರೋಲ್ಲ ಬ್ಲ್ಯಾಕ್ ಮಾಡ್ಕೊಂಡಾರೆ.
ಹಾಂ ಹಾಂ
ಸೊ ನಿಮ್ಗೆ ಏನೇ ಇನ್ಕಮ್ ಅಂದರೂ ವೈಟು. ಸೊ ಸಪೋಸ್ ನಿಮಗೆ ಈ ವರ್ಷ ಸಿಕ್ಕಾಪಟ್ಟೆ ದುಡ್ಡು ಬಂತು ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಸೆಲೆಬ್ರಿಟಿ 10 ಕೋಟಿ ಬಂತು.
ಹ್ಞೂ
ಇವಾಗ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ನೀವು ಗೊತ್ತಾ ನಿಮಗೆ? ಪರ್ಸೆಂಟೇಜ್ ಗೊತ್ತಾ ನಿಮಗೆ?
ಅಷ್ಟು ನೋಡೇ ಇಲ್ವಲ್ಲ ಸರ್.
ಸೊ ಆಬ್ವಿಯಸ್ಲಿ ನಾನು ಎಲ್ಲರೂ ಕೇಳಿದಾಗ 30% ಅಂತಾರೆ.
30%.
ಸೊ 30% ಅಲ್ಲ, 30% ಒಂದ್ಸಲಿ ನೀವು 2 ಕ್ರೋರ್ಸ್ ದಾಟಿದ್ರೆ 39%, 5 ಕ್ರೋರ್ಸ್ ದಾಟಿದ್ರೆ 42%.
ಹಾಂ, ಓಕೆ,
ಅಂದರೆ 10 ಕೋಟಿದಲ್ಲಿ ನೀವು 4 ಕೋಟಿ ಗೌರ್ಮೆಂಟ್ಗೆ ಕೊಡಬೇಕು. 4 ಕೋಟಿ ಗೌರ್ಮೆಂಟ್ ಕೊಟ್ಟರೆ ನಿಮ್ಮ ಮನೆಗೆ ಎಷ್ಟು ತೊಗೊಂಡೋಗ್ತೀರಾ?
6.
6 ಕೋಟಿ. ಅದಕ್ಕೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಸಾಹುಕಾರ ಏನು ಮಾಡ್ತಾರೆ ಅದನ್ನು ಅಬ್ಸರ್ವ್ ಮಾಡಿ. ಸೊ ಸ್ವಲ್ಪ ದುಡ್ಡು ಬಂದ ತಕ್ಷಣ, ದುಡ್ಡು ಬಂತು ದುಡ್ಡು ಬಂತು ದುಡ್ಡು ಬಂತು ಬಂತು ಈ ಥರ ಬಂದ ತಕ್ಷಣ ಅವ್ರು ಭೂಮಿ ತೊಗೊಂಡಾರೆ.
ಹ್ಞೂ
ಭೂಮಿ ತೊಗೊಂಡೋದು ಮಾರೋದು, ಲ್ಯಾಂಡ್ ತೊಗೊಳೋದು ಮಾರೋದು, ಅಪಾರ್ಟ್ಮೆಂಟ್ ತೊಗೊಳೋದು ಮಾರೋದು. ಯಾಕೆ ಅಂದರೆ ಸೇಮ್ ಇನ್ಸ್ಟೆಡ್ ಆಫ್ salary ಅವ್ರಿಗೆ 10 ಕೋಟಿ ಭೂಮಿನಲ್ಲಿ ಬಂದರೆ 2 ಕೋಟಿ ಟ್ಯಾಕ್ಸ್ ಅವ್ರು ಕಟ್ಟೋದು, ಬರೀ 20%.
ಹ್ಞೂ ಹ್ಞೂ
ಅವ್ರಿಗೆ ಸ್ಲ್ಯಾಬ್ ಅನ್ನೋದಿಲ್ಲ, 30% 40% ಇಲ್ಲ ಅವ್ರಿಗೆ. ಅವರು 20% ಅಷ್ಟೇ, 8 ಕೋಟಿ ತೊಗೊಂಡು ಮನೆಗೆ ತೊಗೊಂಡು ಹೋಗ್ತಾರೆ. ಸೊ which is better? ನೀವು ನೋಡಿ, ಒಂದೊಂದ್ಸಲಿ ಟಿಫನ್ ಮಾಡಿರಲ್ಲ, ಒಳ್ಳೆ ಕೆಲಸ ಮಾಡಿದ್ರು ಬೈಕೊಂಡಿರ್ತೀರ. ಅಲ್ಲಿ ಭೂಮಿ ತೊಗೊಂಡ ಆರಾಮಾಗಿ ತಿನ್ಕೊಂಡು ಆರಾಮಾಗಿದ್ದ, 5 ವರ್ಷ ಆದಮೇಲೆ ಮಾರ್ದ, 3 ವರ್ಷ ಆದಮೇಲೆ ಮಾರ್ದ, ಕಂಪ್ಲೀಟ್ 8 ಕೋಟಿ ತೊಗೊಂಡೋಗ್ಬೋದು, 2 ಕೋಟಿ ಎಕ್ಸ್ಟ್ರಾ ಬಂತು.
ಇನ್ನೂ ಸಾಹುಕಾರ ಏನು ಮಾಡ್ತಾರೆ ನೋಡಿ, ಇನ್ನೂ ಸಾಹುಕಾರ ಏನು ಮಾಡ್ತಾರೆ, ಅವರು ಶೇರ್ಗೆ ಹಾಕ್ತಾರೆ, ಮ್ಯೂಚುವಲ್ ಫಂಡ್ಗೆ ಹಾಕ್ತಾರೆ.
ಹ್ಞೂ
ಅಲ್ಲೇನಾಯಿತು, ಯಾ ಭೂಮಿನೂ ತೊಗೊಂಡ್ರೆ ನಾನು ಒಂದ್ಸಲ ಪೇಪರ್ ಸರಿಯಾಗಿರಲ್ಲ, ನಾನು ತೊಗೊಂಡ್ಮೇಲೆ ಪೇಪರ್ ಸರಿಯಾಗಿದೆ, ಬಟ್ ನಾನು ಬಂದಿದ್ದೀನಿ ಅಲ್ಲಿ ಯಾರೋ ಥರ್ಡ್ ಪಾರ್ಟಿ ಕೂತ್ಕೊಂಡ್ಬಿಟ್ಟ, ನನ್ನ ಕೇಸ್ ಆಗಬೇಕು. ಇಲ್ಲ ಪೇಪರ್ ಸರಿಯಾಗಿದೆ, ಥರ್ಡ್ ಪಾರ್ಟಿನ ಯಾರಿಲ್ಲ, ಬಟ್ ನಾನು ಮಾರಕ್ಕೆ ಹೋದರೆ ಆಲ್ರೆಡಿ 3 ಆಗಿಬಿಟ್ಟಿದೆ ಅಂತೆ, ನನಗೆ ಗೊತ್ತಿಲ್ಲ, ನನ್ನ ಪೇಪರೇ ಯಾರೋ ಮಾರಿಬಿಟ್ಟಿದ್ದಾರೆ, ಆ ಪ್ರಾಬ್ಲಮ್ ಇದೆ.
ಹ್ಞೂ
ಅದಕ್ಕೋಸ್ಕರ ನೀವೇ ಅಬ್ಸರ್ವ್ ಮಾಡ್ದೆ ನೋಡಿದಾಗ ಇನ್ನೂ ಸಾಹುಕಾರರು ಶೇರ್ ಮಾರ್ಕೆಟ್ ಮ್ಯೂಚುವಲ್ ಫಂಡಲ್ಲಿ ಹಾಕ್ತಾರೆ. ಅವ್ರಿಗೆ ಬರೀ 10% ಟ್ಯಾಕ್ಸು. ಸೊ 10 ಕೋಟಿಗೆ 4 ಕೋಟಿ ಅಲ್ಲ, 2 ಕೋಟಿ ಅಲ್ಲ, ಬರೀ 1 ಕೋಟಿ ಟ್ಯಾಕ್ಸು.
ಹ್ಞೂ
ನಾನು ಮನೆಗೆ 9 ಕೋಟಿ ತೊಗೊಂಡೋಗ್ತೀನಿ, which is better?
ಹ್ಞೂ Obviously
ಇದಕ್ಕಿಂತ ಬೆಟರ್ ಯಾವುದನ್ನ ಇದೆಯಾ?
ಚಾನ್ಸೇ ಇಲ್ಲ.
2 ಆಪ್ಷನ್ ಇದೆ.
ಓ ಹೌದಾ? ಓಕೆ.
ಹಾಂ, ಸೊ ಒಂದು ರೈತ ಆಗ್ಬೇಕು ನೀವು.
ಹಾಂ. ಹ್ಞೂ
ರೈತದಲ್ಲಿ ಎಷ್ಟನ್ನ ಬರಲಿ ದುಡ್ಡು, 1 ಪೈಸಾ ಟ್ಯಾಕ್ಸ್ ಇಲ್ಲ. ಇನ್ನೂ ಒಂದಿದೆ, ಯಾವುದಿರ್ಬೋದು?
ಅಗ್ರಿಕಲ್ಚರ್ಗೆ ಓಕೆ. ಹಾಂ
ರೈತ ಏನೋ ಎಲ್ಲರಿಗೂ ಗೊತ್ತು, ಇನ್ನೂ ಒಂದು ಯಾವ್ದು ಇರ್ಬೋದು?
ಹಾಂ.
ಸೊ ಇನ್ನೂ ಒಂದಿದೆ, that is called alternative investment fund.
Alternative investment fund.
ಆಯಿತಾ, ನೀವು ಕೇಳಿರ್ಬೋದು.
Okay. ಹಾಂ.
ಸೊ ಆಲ್ಟರ್ನೇಟಿವ್ investment ಫಂಡಲ್ಲಿ ನಾನು 1 ಕೋಟಿ ಹಾಕಿ 1 ಕೋಟಿ ಬರಲಿ, 10 ಕೋಟಿ ಬರಲಿ, 100 ಕೋಟಿ ಬರಲಿ, ಕಂಪ್ಲೀಟ್ ದುಡ್ಡು ನನಗೆ ಅದು, ನಾನು ಒಂದು ಟ್ಯಾಕ್ಸ್ ಕಟ್ಟೋದು ಬೇಕಾಗಿಲ್ಲ.
No tax. Oh okay.
So ಏನಕ್ಕೆ ಜನರು ಇನ್ವೆಸ್ಟ್ ಮಾಡಲ್ಲ ಅಂದರೆ, ಫಸ್ಟ್ ಪಾಯಿಂಟ್ ಜನರಿಗೆ ಗೊತ್ತಿಲ್ಲ. ಸೆಕೆಂಡ್ ಪಾಯಿಂಟ್, ಮಿನಿಮಮ್ 1 ಕೋಟಿ investment. ಸೊ 1 ಕೋಟಿ investment ಯಾರು ಮಾಡ್ತಾರೆ?
Oh okay.
ಆಬ್ವಿಯಸ್ಲಿ ಸಾಹುಕಾರದಿಂದ ಮಾಡ್ತಾನೆ. That's why rich get richer.
Correct.
ಅದಕ್ಕೆ ನಾವು ಏನಂಗೆ ರಿಚ್ ಆಗಬೇಕು.
ಹ್ಞೂ
ಸೊ ಇದು ತುಂಬ ಇನ್ವೆಸ್ಟ್ಮೆಂಟ್ದಾಯಿತು. ನಾರ್ಮಲ್ ಲೈಫ್ದು ಹೇಳ್ತೀನಿ ನಾನು. ನಾರ್ಮಲ್ ಲೈಫಲ್ಲಿ ಇವಾಗ ನಮ್ಮ ಆಫೀಸ್ ನೀವು ಬಂದಿದ್ದೀರ, ನಮ್ಮ ಸ್ಟಾಫ್ ಯಾರು ಅವರು ಪಲ್ಲವಿ ಅಂದ್ಬಿಟ್ಟಿದ್ದಾರೆ. ಸಪೋಸ್ ನೀವು ಅವ್ರಿಗೆ, ಅವರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ನಿಮ್ಗೆ ಗೊತ್ತು ಅವ್ರು ಗುರ್ತಾಗಿರ್ತಾರೆ. ಸೊ ಅವ್ರು ಹೇಳ್ತಾರೆ, ಪಲ್ಲವಿ ಅವರು ಹೇಳ್ತಾರೆ ನಿಮಗೆ, ಮೇಡಮ್ ನಮ್ಮ ಮನೇಲಿ ಮದುವೆ ಇದೆ ಬನ್ನಿ ಅಂತಾರೆ. ನಾನು ಹೇಳ್ತೀನಿ, ಮೇಡಮ್ ನಮ್ಮ ಮನೇಲಿ ಮದುವೆ ಇದೆ ಅಂದ್ಬಿಟ್ಟು. ಸೊ ಇಬ್ಬರು ಸೇಮ್ ಡೇ ಕರೆದ್ಬಿಟ್ಟಿದ್ದೀವಿ, ಇಬ್ಬರು ಪಕ್ಕ ಪಕ್ಕದಲ್ಲೇ ಚೌಲ್ಟ್ರಿ. ಸೊ ಅವಾಗ ಏನು ಮಾಡ್ತಾರೆ, ನೀವು ಎರಡು ಹೋಗ್ಬೋದು ತಾನೆ, ಪಕ್ಕ ಪಕ್ಕದಲ್ಲಿ ತಾನೆ.
ಹ್ಞೂ ಹ್ಞೂ
ಸೊ ಮದುವೆಗೆ ಹೋಗ್ತೀರಾ ನೀವು. ಸೊ ಪಲ್ಲವಿ ಅವರಿಗೆ 500 ರೂಪಾಯಿ ಕ್ಯಾಶ್ ಕೊಡ್ತೀರಾ, ನನಗೆ ಎಷ್ಟು ಕೊಡ್ತೀರಾ?
ಹ್ಞೂ
500 ರೂಪಾಯಿ ಕೊಡ್ತೀರಾ, ಜಾಸ್ತಿ ಕೊಡ್ತೀರಾ?
ಜಾಸ್ತಿ ಕೊಡ್ತೀನಿ.
ಜಾಸ್ತಿ ಕೊಡ್ತೀರಾ ತಾನೆ.
ಹ್ಞೂ
ದುಡ್ಡಿನ ಅವಶ್ಯಕತೆ ಇರೋದು ಯಾರಿಗೆ? ಯಾರಿಗಿರೋದು? ನನಗೆ, ಪಲ್ಲವಿ, ನಮ್ಮ ಸ್ಟಾಫ್ಗ ಅಲ್ವಾ?
ಪಲ್ಲವಿ, ಎಸ್, ಸ್ಟಾಫ್ಗೆ. ಹಾಂ.
ಸೊ ದುಡ್ಡಿರೋರಿಗೆ ದುಡ್ಡು ಬರುತ್ತೆ.
ಹ್ಞೂ
ಇದು ಜನರು ಹಂಗೆ ಮಾಡಿದ್ದಾರೆ, ದೇವರು ಹಂಗೆ ಮಾಡಿದ್ದಾರೆ. ಅದಕ್ಕೆ ನಾವು ಹೆಂಗನ ಮಾಡಿ ಈ ರ್ಯಾಟ್ ರೇಸಿಂದ ಸ್ವಲ್ಪ ಆಚೆ ಬಂದು ಸ್ವಲ್ಪ ಹಿಂಗೆ ಬಂದುಬಿಟ್ರೆ ದೇವರೇ ನಮ್ಗೆ ಹೆಲ್ಪ್ ಮಾಡ್ತಾರೆ, ಗೌರ್ಮೆಂಟು ಹೆಲ್ಪ್ ಮಾಡುತ್ತೆ. ದುಡ್ಡಿದ್ದೇನಪ್ಪ, ನಿನ್ನಿಂದ ದುಡ್ಡು ಮಾಡಪ್ಪ ಅಂದ್ಬಿಟ್ಟು ಹೇಳ್ತಾರೆ.
ಅಲ್ಲ, ಎಕ್ಸಾಂಪಲ್ ಮೂಲಕ ಪಲ್ಲವಿ ಕಣ್ಣಲ್ಲಿ ನನ್ನನ್ನು ಕೆಟ್ಟವಳನ್ನಾಗಿ ಮಾಡ್ಬಿಟ್ರಲ್ಲ.
ಇಲ್ಲ ಇಲ್ಲ, ಇದು ಎಕ್ಸಾಂಪಲು. ಸೊ ನಾವು ಏನು ನೋಡಿದ್ದೀವಿ ಅಂದರೆ, ದುಡ್ಡು ಇರ್ತಾವ, ದುಡ್ಡು ನಿಮಗೆ ಬರ್ತಾ ಬರ್ತಾ ಏನಾಗುತ್ತೆ, ನಿಮಗೆ ಒಳ್ಳೆ ಅಡ್ವೈಸರ್ಗಳು ಸಿಗ್ತಾರೆ, ಒಳ್ಳೆ ಎಕ್ಸ್ಪರ್ಟ್ ಸಿಗ್ತಾರೆ, ಒಳ್ಳೆ ಟ್ಯಾಕ್ಸ್ ಅವ್ರು ಸಿಗ್ತಾರೆ.
ಹಾಂ, ಕರೆಕ್ಟ್ ಕರೆಕ್ಟ್ ಸರ್. ಹ್ಞೂ
ಇನ್ನೂ ದುಡ್ಡು ನಿಮ್ಗೆ ಮಿಕ್ಸ್ತೀರಾ, ಇನ್ನೂ ಸಂಪಾದನೆ ಮಾಡ್ತೀರಾ.
ಓಕೆ.
ಸೊ ಅದಕ್ಕೆ ನಾವು ಅವರು ಆ ಲೆವೆಲ್ಗೆ ಹೋಗ್ಬಿಟ್ಟು ಮಾಡೋದು ಯಾವಾಗ, ಇವಾಗಲೇ ಅವ್ರು ಮಾಡೋದು ಫಾಲೋ ಮಾಡೋದು ಮಾಡಿಬಿಡೋಣ.
ಹ್ಞೂ
ಅದಕ್ಕೆ ನಾವು ಇವಾಗಲೇ ರಿಯಲ್ ಎಸ್ಟೇಟ್ ತೊಗೊಳೋಣ, ರೀಟ್ಸ್ ತೊಗೊಳೋಣ, ಇಲ್ಲ ಮ್ಯೂಚುವಲ್ ಫಂಡ್ ತೊಗೊಳೋಣ. ಯಾಕಂದರೆ AIF ಅಂತೂ ತುಂಬ ದೂರ, 1 ಕೋಟಿ ಆಯಿತು, AIF ಬೇಡ, ಮ್ಯೂಚುವಲ್ ಫಂಡನ್ನು ಮಾಡೋಣ, ಬರೀ 10%.
1 ಕೋಟಿ. Okay.
I will save tax. But ಅದರಲ್ಲೂ ನಂಗೆ ಟೆನ್ಷನ್ ಇಲ್ಲ, ಯಾರೋ ಒಬ್ಬನ ನೋಡ್ಕೊಂಡಾಗ ದುಡ್ಡು ಬರುತ್ತೆ ನನಗೆ. ಆ್ಯಂಡ್ ನನಗೆ FDಕಿನ್ನ ಡಬಲ್ ಬರ್ತಾಯಿದೆ, ಇನ್ನೇನು ಬೇಕು? 15% ಬರ್ತಾಯಿದೆ.
Correct correct. So ಇವಾಗ ನೋಡಿ, FD ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರಿ, ದೇಶದ ಇನ್ಫ್ಲೇಷನ್ ಎಷ್ಟಿರುತ್ತೋ, ಹಣದುಬ್ಬರ, ಅದಕ್ಕೆ ಪ್ರಪೋರ್ಷನಲ್ ಆಗಿರುತ್ತೆ ಅಂತ.
ಎಸ್,
ಸೊ FD percentage ಅಷ್ಟೇ ಇರುತ್ತೆ, ಆದರೆ 15% ಅಷ್ಟು, which is almost double, ಇಷ್ಟನ್ನ share market ಮಾತ್ರ ಅಥವಾ ಮ್ಯೂಚುವಲ್ ಫಂಡ್ ಮಾತ್ರ ಇಷ್ಟು ಅಥವಾ ಇದಕ್ಕಿಂತ ಹೆಚ್ಚು ಹೇಗೆ ಕೊಡೋದಕ್ಕಾಗತ್ತೆ ಸರ್?
ಓಕೆ. ಸೊ ನಾವೇನು ಹೇಳ್ತೀವಿ, 15% ರಿಟರ್ನ್ ಕೊಟ್ಟಿದೆ ಅಂದ್ಬಿಟ್ಟು ಹೇಳ್ತೀವಿ. ಸೊ ನೀವು ಸೆನ್ಸೆಕ್ಸ್ ಕೇಳಿದಿರಲ್ವ, ಇದೇ ಥರ ಜಪಾನ್ನಲ್ಲಿ ನಿಕ್ಕೈ ಅಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಓಕೆ, ಸೊ ಸೆನ್ಸೆಕ್ಸು 77,000 ಇದೆ, ಅದು ಹೈಯೆಸ್ಟ್, ಅದು ಲೈಫಲ್ಲಿ ಯಾರು ನೋಡಿಲ್ಲ, ಹೈಯೆಸ್ಟ್ ಅದು.
ಹ್ಮ್
ಆ ಥರ ಜಪಾನ್ದು ನಿಕ್ಕೈ ಬಂದು 39,000 ಹೋಗಿತ್ತು, ಹೈಯೆಸ್ಟ್ ಅದು. 39,000 ಹೋದ್ಮೇಲೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಬಂದು 28,000, 18,000, 32, 20 ಈ ಥರ ಆಗಿ ಆಗಿ ಇವಾಗ 37,000 ಇದೆ, ಆಯಿತಾ?
ಹ್ಮ್
ಸೊ ಈ 39,000 ಯಾವಾಗ ಟಚ್ ಆಯಿತು ನಿಮಗೆ ಒಂದು ಐಡಿಯಾ ಇದೆಯಾ? ಯಾವಾಗ ಆಗಿರ್ಬೋದು? ಸೊ 39,000 1989ನಲ್ಲಿ ಆಯಿತು.
ಓಕೆ.
ಅಂದರೆ 1989 ಯಾರನ್ನು ಜಪಾನ್ ಶೇರ್ ಮಾರ್ಕೆಟಲ್ಲಿ ಹಾಕಿದರೆ 35 ವರ್ಷ ಆಯಿತು, ಇವಾಗಲೂ ಅವ್ರು ದುಡ್ಡು ಮಾಡಿಲ್ಲ, ಇವಾಗಲೂ ದುಡ್ಡು ಮಾಡಿಲ್ಲ.
ಹ್ಮ್ ಓಕೆ.
ಸೊ ನಾವೇನು ಹೇಳ್ತೀವಿ, ಶೇರ್ ಮಾರ್ಕೆಟಲ್ಲಿ ಜಾಸ್ತಿ ದುಡ್ಡಿದೆ, ಹೈಯೆಸ್ಟ್ ದುಡ್ಡಿದೆ ಅಂತೀವಿ.
ಹ್ಮ್
ಬಟ್ ಜಪಾನಲ್ಲಿ ಬಂದಿಲ್ವಲ್ಲ, ಎಕ್ಸಾಂಪಲ್ ಇದೆಯಲ್ವಾ?
ಹ್ಮ್
ಸೊ ಇಂಡಿಯಾನಲ್ಲೂ ಹಂಗೆ ಆದರೆ, ಸೊ ಇಂಡಿಯಾದಲ್ಲಿ ಹಂಗೆ ಆಗಲ್ಲ. ಏನಕ್ಕೆ ಆಗಲ್ಲ ಅಂದರೆ, ಸೊ ಜಪಾನಲ್ಲಿ ವಯಸ್ಸಾಗಿರೋರು ಜಾಸ್ತಿ, 100ರಲ್ಲಿ 70% 60 ವರ್ಷಕ್ಕಿಂತ ಮೇಲಿದ್ದಾರೆ.
ಹ್ಮ್
ಸೊ 60 ವರ್ಷಕ್ಕಿಂತ ಮೇಲಿರೋರು, ಇವಾಗ ನಾನು 1 ಕೋಟಿ ಕೊಡ್ತೀನಿ, 60 ವರ್ಷ ಮೇಲಿರೋನು ಕೊಡ್ತೀನಿ, 1 ಕೋಟಿ ತೊಗೊಳಪ್ಪ ಅಂದ್ಬಿಟ್ಟು ಅವನ ದುಡ್ಡನ್ನ ತಗೊಂಡು ಒಂದು ಶೋರೂಮ್ ಓಪನ್ ಮಾಡೋದು, ಇಲ್ಲ ಒಂದು ಅಂಗಡಿ ಓಪನ್ ಮಾಡೋದು, ಫ್ಯಾಕ್ಟ್ರಿ ಮಾಡೋದು ಮಾಡಲ್ಲ ಅವನು.
ಕರೆಕ್ಟ್.
ಆ 1 ಕೋಟಿನ ಪ್ರೊಟೆಕ್ಟ್ ಮಾಡೋದು ನೋಡ್ತಾನೆ, ಸೇವ್ ಮಾಡೋದು ನೋಡ್ತಾನೆ. ಅದೇ ನಾನು 1 ಕೋಟಿ ಒಂದು ಯಂಗ್ಸ್ಟರ್ಗೆ ಒಂದು 25-30 ವರ್ಷ, 35 ವರ್ಷ ಅವ್ನು ಕೊಟ್ಟರೆ ಅವನದನ್ನು ಬೆಳೆಸೋದು ನೋಡ್ತಾನೆ, ಫ್ಯಾಕ್ಟ್ರಿ ಹಾಕೋದು, ಶೋರೂಮ್ ಹಾಕೋದು, ಏನೋ ಒಂದು ಮಾಡೋದು ನೋಡ್ತಾನೆ. ಅಂದರೆ ಇದೇ ಥರ ನಾವು ಇಂಡಿಯಾ ಲೆಕ್ಕ ಹಾಕೊಂಡ್ರೆ 65% ಬಿಲೋ 35 ಇಯರ್ಸ್ ಇದ್ದಾರೆ.
ಹ್ಮ್
ಸೊ ಈ ಬಿಲೋ 35 ಇಯರ್ಸ್ ಏನು ಮಾಡ್ತಾರೆ, ಅವ್ರಿಗೆ ರಿಸ್ಕ್ ತೊಗೊಳೋದು ಕೆಪಾಸಿಟಿ ಜಾಸ್ತಿ, ಅವ್ರು ಇನ್ವೆಸ್ಟ್ ಮಾಡೋದು ಜಾಸ್ತಿ. ಸೊ ಇನ್ವೆಸ್ಟ್ ಮಾಡಿದಾಗ ನಾನು ಫ್ಯಾಕ್ಟ್ರಿ ಹಾಕಿದಾಗ 10 ಜನಕ್ಕೆ ಕೆಲಸ ಕೊಡ್ತೀನಿ, ಅದರಿಂದ ಅವ್ರಿಗೆ ಸಂಬಳ ಬರುತ್ತೆ, ಅವರು ಬಿಟ್ಟು ಖರ್ಚು ಮಾಡ್ತಾರೆ. ಸೊ ದೇಶ ಬೆಳೆಯುತ್ತೆ. ಸೊ ಕಂಟ್ರಿ ಬೆಳೆಯೋದಂತೂ ಗ್ಯಾರಂಟಿನೇ. ಸೊ ಇಂಡಿಯಾ ಗ್ರೋ ಆದಾಗ ಅಂತೇನೆಂದರೆ obviously share market will grow, ಯಾಕಂದರೆ ಕಂಪನಿ ದುಡ್ಡು ಮಾಡುತ್ತೆ.
ಹ್ಮ್
ಸೊ ಕಂಪನೀಸ್ ಎಷ್ಟು ದುಡ್ಡು ಮಾಡುತ್ತೆ? ಯಾವಾಗಲೂ ಅಷ್ಟೇ ಒಂದು ಫಾರ್ಮುಲಾ ಇದೆ, FD plus inflation ಎಷ್ಟಿದೆ ಅಷ್ಟೇ ರಿಟರ್ನ್ ಇರುತ್ತೆ ವರ್ಲ್ಡಲ್ಲಿ.
ಹ್ಮ್
ಸೊ FD ಎಷ್ಟಿದೆ? 7% ಇದೆ, ಇಲ್ಲ 8% ಇದೆ.
ಹ್ಮ್
ಇನ್ಫ್ಲೇಷನ್ ಎಷ್ಟಿದೆ? ವರ್ಲ್ಡ್ ಬ್ಯಾಂಕೇ ಹೇಳ್ತಾ ಇದೆ India will grow at 7%, 8% ಅಂದ್ಬಿಟ್ಟು, GDP ಅಷ್ಟಿದೆ ಅಂದ್ಬಿಟ್ಟು. ಸೊ ಶೇರ್ ಮಾರ್ಕೆಟ್ 15% ಬೆಳೆದೇ ಬೆಳೆಯುತ್ತೆ. ಸೊ ಶೇರ್ ಮಾರ್ಕೆಟ್ 15% ಬೆಳೆದ್ರೆ ಆ ಥರ 8,000 ಕಂಪನಿಗಳಲ್ಲಿ 50 ಕಂಪನಿ ಭಾಳ ಬೆಸ್ಟಾಗಿ ಕೆಲಸ ಮಾಡುತ್ತೆ, ಅದೇ ನಿಫ್ಟಿ.
30 ಕಂಪನಿ ಬೆಸ್ಟು ಇದೆ, ಅದೇ ಸೆನ್ಸೆಕ್ಸು. ಸೊ ಇಂಡಿಯಾನೇ 15% ಬೆಳೆದ್ರೆ ಸೆನ್ಸೆಕ್ಸ್ ನಿಫ್ಟಿ 16% ಬೆಳೆಯುತ್ತೆ. ಸೊ 16% ಬೆಳೆದಾಗ ಮ್ಯೂಚುವಲ್ ಫಂಡ್ ಆಬ್ವಿಯಸ್ಲಿ ಇನ್ನೂ ಜಾಸ್ತಿ ಬರುತ್ತೆ. ಸೊ 17 18 ಬರ್ಬೋದು. ಸೊ 18% ಅಂದರೆ ನಾನು ರೂಲ್ ಆಫ್ 72 ಲೆಕ್ಕ ಹಾಕೊಟ್ರೆ ಏನಾಯಿತು? ಪ್ರತಿ 4 ಇಯರ್ಸ್ ಡಬಲ್ ಆಗುತ್ತೆ. ಸೊ 4 ವರ್ಷ ಡಬಲ್ ಆಗೋಂತ ಯಾವುದಿದೆ ರಿಟರ್ನ್ಸು? ಯಾವುದು ಕಾಣಿಸ್ತಾ ಇಲ್ವಲ್ಲ. So we will make money. So 15% ಒಂದು ಬೈ ಡಿಫಾಲ್ಟ್ ಬರುತ್ತೆ.
ಏನೇ ಜಪಾನ್ ಸಿಕ್ಕಾಪಟ್ಟೆ ಅಡ್ವಾನ್ಸ್ಡ್ ಅಂತಂದ್ರು, ಎಷ್ಟೆಷ್ಟೋ ವಿಷಯಗಳಲ್ಲಿ ನಾವು ಮೆಚ್ಕೊಂಡ್ರು, ಈ ವಿಷಯದಲ್ಲಿ I think it is ಒಂದು right, it is not the best of the situation.
ಹೌದೌದೌದು, S,
ಅಲ್ಲಿ ದುಡ್ಡು ಮಾಡೋದಕ್ಕೆ ಅಥವಾ ದುಡ್ಡು ಸೇವ್ ಮಾಡ್ತಿರೋರಿಗೆ ಇಂಡಿಯಾದಲ್ಲಿ ಡೆಫಿನೆಟ್ಲಿ ಬೆಸ್ಟ್ ಸಿಚುಯೇಷನ್ ಇದೆ ಅಂತ ಹೇಳಿದ್ರಿ. ಬಟ್ ಇಂಡಿಯಾನು ಹೊರತುಪಡಿಸಿ ಇನ್ಯಾವುದಾದ್ರೂ ದೇಶ ಇದೆಯಾ? ಅಂದರೆ ಇವಾಗ ಈ ದೇಶದಲ್ಲಿ mutual funds ಅಥವಾ ಶೇರ್ ಮಾರ್ಕೆಟಲ್ಲಿ ಬೆಸ್ಟ್ ರಿಟರ್ನ್ಸ್ ಅವ್ರಿಗೆ ಸಿಗ್ತಿದೆ ಅಂತ ಮೋರ್ ದೆನ್ ಇಂಡಿಯಾ ಯಾವ್ದಾದ್ರು ದೇಶ ಇದೆಯಾ ಸರ್?
ಇನ್ಯಾವುದೂ ಇಲ್ಲ. ಇಷ್ಟು ವರ್ಷ ಚೈನಾ ಇತ್ತು. ಬಟ್ ಚೈನಾದಲ್ಲಿ ಏನಾಗಿದೆ, ಒನ್ ಚೈಲ್ಡ್ ಪಾಲಿಸಿ ಅಂದರೆ ಒಂದೇ ಮಗು ಆಗಿಬಿಟ್ಟು ಏನಾಗ್ಬಿಟ್ಟಿದೆ, ಆ ಮಗುಗಳೆಲ್ಲ ಅವ್ರು ದೊಡ್ಡವರಾಗಿದ್ದಾರೆ ಇವಾಗ.
ಯಾ.
ಇವಾಗ 20 ವರ್ಷ ಮುಂಚೆ ಮಾಡಿದ ಪಾಲಿಸಿ ಅದು. ಇವಾಗ ಆ ಮಗು ದೊಡ್ಡವನಾದ್ಮೇಲೆ ಏನಾಗಿದೆ, ಅವನು ಮದುವೆ ಆಗೋದು ಅವದು ಒಂದೇ ಮಗು. ಸೊ ಏನಾಗಿದೆ, ಇವನಿಗೆ ಇವ್ರ ತಂದೆ ತಾಯಿ, ಆ ಯಮ್ಮನ್ಗೂ ಅವ್ರ ತಂದೆ ತಾಯಿ. ಸೊ ಇಬ್ಬರು ಸಂಪಾದನೆಗೆ 4 ಜನ ಆಗ್ಬಿಡ್ತು. ಪ್ಲಸ್ ಇವ್ರಿಗೆ ಮಕ್ಕಳಾದರೆ, ಪ್ಲಸ್ ಈಗ ಗೌರ್ಮೆಂಟೇ ಹೇಳ್ತಾ ಇದೆ 2 ಮಗು ಮಾಡ್ಕೊಳ್ಳಿ ಅಂದ್ಬಿಟ್ಟು.
ಮಾಡ್ಕೊಳ್ಳಿ ಅಂತ.
ಸೊ ಆಬ್ವಿಯಸ್ಲಿ ಇಬ್ಬರು ಸಂಪಾದನೆಗೆ 6 ಜನ ಡಿಪೆಂಡೆಂಟ್ ಆಗಿಬಿಟ್ರು.
ಹಾಂ.
ಈ ಥರ ಇರುವಾಗ ಅಲ್ಲಿ ಖರ್ಚು ಜಾಸ್ತಿ, ಸೊ ಕೆಲಸ ಮಾಡೋರು ಕಮ್ಮಿ. ಅದಕ್ಕೆ ಚೈನಾ ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇರೋದು. ಬಟ್ ಅದು ಎಷ್ಟು ಬೆಳೆದ್ಬಿಟ್ಟಿದೆ ಅಂದರೆ ನಮ್ಮ ಕಣ್ಮುಂದೆ ಕಾಣಿಸಲ್ಲ. ಇವಾಗ ಜಪಾನ್ ಕಾಣಿಸಿಲ್ವಲ್ಲ, ಜಪಾನ್ ಎಷ್ಟು ವರ್ಷ ಮಾರ್ಕೆಟ್ ಕೊಟ್ಟಿಲ್ಲ, ನಮ್ಗೆ ಗೊತ್ತಾಗಿಲ್ಲ. ಯಾಕಂದರೆ ಜಪಾನ್ ಅಷ್ಟು ಬೆಳೆದ್ಬಿಟ್ಟಿದೆ, ಆ ಥರ ಚೈನಾನು ಅಷ್ಟು ಬೆಳೆದ್ಬಿಟ್ಟಿದೆ, ನಮ್ಗೆ ಇನ್ನೂ ಕಾಣಿಸಲ್ಲ ಅದು. It will take time ಜನರು ಗೊತ್ತಾಗೋದಕ್ಕೆ. ಇಂಡಿಯಾ ಏನಾಗಿದೆ, ಇಂಡಿಯಾ ಇಷ್ಟು ವರ್ಷ ಸರ್ವೀಸ್ ರೋಡಲ್ಲಿತ್ತು, ಇವಾಗ ಎಕ್ಸ್ಪ್ರೆಸ್ ವೇ ಬಂದುಬಿಟ್ಟಿದೆ. ಸೊ ಎಕ್ಸ್ಪ್ರೆಸ್ ವೇನಲ್ಲಿ ಟೂ ವೀಲರ್ ಇದ್ರೂ you will go faster. ಆ ಥರ India will grow faster. India ಬೆಳೆದೇ ಬೆಳೆಯುತ್ತೆ. ಇಂಡಿಯಾ ಬಿಟ್ಟು ನನಗೆ ಬೇರೆ ಯಾವ ಕಂಟ್ರಿನೂ ಕಾಣಿಸ್ತಾ ಇಲ್ಲ. ಯಾಕಂದರೆ USನು ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ. ಯಾವುದೇ ಕಂಟ್ರಿ ಬೆಳಿಬೇಕಾದ್ರೆ ಪಾಪ್ಯುಲೇಷನ್ ಚಿಕ್ಕದಿರಬೇಕು, ಏಜ್ ಮೀಡಿಯನ್ ಕಮ್ಮಿ ಇರಬೇಕು. ಇಂಡಿಯಾನಲ್ಲಿ ಫುಲ್ ಯಂಗ್ಸ್ಟರ್ಸ್ ಇರೋದು. ಸೊ youngsters India will grow faster.